ಮಾತಾಡಿ.
ನಿಮ್ಮ ಸಪೋರ್ಟ್ ಯಾರಿಗೆ?
ನಮ್ಮದು ಆರ್ ಸಿ ಬಿ, ಗೆದ್ರೆ ಸತ್ರೆ ಆರ್ ಸಿ ಬಿ, ಯಾವತ್ತೂ ಆರ್ ಸಿ ಬಿ. ಎರಡು ಸಾವಿರ ಇಪ್ಪತ್ತೈದು ಆರ್ ಸಿ ಬಿ ಕಂಪಲ್ಸರಿ ಗೆಲ್ಬಿಡ್ತಾರೆ ಕಪ್ಪು. ಯಾವುದು ಎರಡು ಸಾವಿರ ಇಪ್ಪತ್ತೈದು ಆರ್ ಸಿ ಬಿ ಹೆಂಗೇನ ಗೆಲ್ಬಿಡ್ತಾರೆ ಕಪ್ಪು.
ಹಾಂ ಹಾಂ
ಜಸ್ಟ್ I P L ಇದ್ದಾರ ವಿರಾಟು ಎಲ್ಲ ಐತಲ್ಲ, ಆ ಪಕ್ಕ ಗೆಲ್ಬಿಡ್ತಾರೆ ಕಪ್ಪು.
ಏಯ್ ಕ್ಲೀನ್ ಮಾತ್ರ.
ಏಯ್ ಹೋಗ್ರಿ ಅಲ್ಲಿ, ಹೆಂಗೇನ ಕಪ್ಪು ಗೆಲ್ಬಿಡ್ತಾರೆ ಆರ್ ಸಿ ಬಿ ಅವರು. ನಾ ವಿರಾಟು ಎಲ್ಲರಿಗೆ, ವಿರಾಟ್ಗೆ
ಅಲ್ಲ, ಇವಾಗ ನೀವು ಪೇಂಟ್ ಮಾಡ್ತಾ ಇದ್ರಲ್ವಾ, ಯಾರಿಗೆ ಬೇಕಾದ್ರೂ ಮಾಡ್ತೀರಾ ಅಥವಾ
ಎಲ್ಲರಿಗೆ ನಮ್ಮ ಖುಷಿಯಿಂದ ಮಾಡ್ತೀನಿ, ನಮ್ಮ ಖುಷಿಯಿಂದ.
ಅಲ್ಲ ಆರ್ ಸಿ ಬಿ ಸಪೋರ್ಟ್ ಅವ್ರಿಗೆ ಮಾತ್ರ ಮಾಡ್ತೀರಾ, ಬೇರೆಯವ್ರಿಗೆ ಮಾಡ್ತೀರಾ?
ನಮ್ಮದು ಆರ್ ಸಿ ಬಿ ಬಿಟ್ಟರೆ ಬೇರೆ ಪೇಂಟ್ ಮಾ ಬೇರೆ ಪೇಂಟ್ ಹಾಕಲ್ಲ ನಾನು ಬೇರೆಯವ್ರಿಗೆ.
ಬೇರೆ ಬೇರೆ
ಆರ್ ಸಿ ಬಿ ನಮ್ಮದು ಇಲ್ಲೇ ತಿಲ್ತಿರಲ್ಲ ಸರ್, ಕಾವೇರಿ ನೀರು ಕುಡಿತಾರ, ಇಲ್ಲಿ ಇಲ್ಲಿ ಇರ್ತಾರ, ಬೇರೆ ಟೀಮ್ಗೆ ಸಪೋರ್ಟ್ ಮಾಡ್ತೀರಾ?
ಹಾಂ ಹಾಂ ಹಾಂ
ಚೆನ್ನೈ, ಬ್ಯಾ ಡೆಲ್ಲಿ, ಬೊಂಬೈ ಹೇಳ್ತಾರಲ್ಲ, ಇಲ್ಲಿ ಕೊಡಿ, ಇಲ್ಲಿ ಇರೋದು, ಇಲ್ಲಿ ಊಟ ಮಾಡೋದು, ಇಲ್ಲಿ ಇರೋದು, ಬೇರೆ ಟೀಮ್ಗೆ ಯಾಕೆ ಸಪೋರ್ಟ್ ಮಾಡಬೇಕು?
ಹಾಂ
ನಮ್ಮ R C B R C B ಗೆದ್ರೆ ಸತ್ರ ಆರ್ ಸಿ ಬಿ.
ಸೊ ನೀವು ಅವ್ರಿಗೆ ಮಾತ್ರ ಪೇಂಟ್ ಹಾಕೋದು?
ಎಲ್ಲರಿಗೆ ಪಾಯಿಂಟ್ ಹಾಕ್ತೀನಿ, ಬಣ್ಣ ಹಾಕ್ತೀನಿ ಆರ್ ಸಿ ಬಿ.
ಆರ್ ಸಿ ಬಿ ಅಂತ ಹಾಕ್ತಾರ?
ಅಲ್ಲಲ್ಲ, ಆರ್ ಸಿ ಬಿ ಸಪೋರ್ಟರ್ಸಿಗೆ ಮಾತ್ರ ಹಾಕೋದು, ಆರ್ ಸಿ ಬಿ ಸಪೋರ್ಟ್.
ಹಾಂ, ಆರ್ ಸಿ ಬಿ ಸಪೋರ್ಟರ್ ಬರ್ತಾರಲ್ಲ, ಆರ್ ಸಿ ಬಿ ಸಪೋರ್ಟರ್ ಅವ್ರಿಗೆ ಹಾಕೋದು, ಬೇರೆಯವ್ರಿಗೆ ಬರೆಯಲ್ಲ.
ಆರ್ ಸಿ ಬಿ ಅಂತ ಬರೀತಾರೆ, ಬೇರೆ ಟೀಮ್ ಹೆಸರು ಬರೆಯಲ್ಲ.
ಆರ್ ಸಿ ಬಿ ಸಪೋರ್ಟರ್ ಬಂದರೆ ಬರೀತೀನಿ.
Okay,
ಅದೇ ನಮ್ಮದು ಇಷ್ಟ, ನಮ್ಮದು ವಿರಾಟ್ ಅಣ್ಣ.
ನಿಮ್ಗೆ ಇಷ್ಟವಾದ ಪ್ಲೇಯರ್ ಯಾರು ಇವಾಗ? ಅದಲ್ಲ, ಇವಾಗ ಏನು
ಇದು ನಮ್ಮದು ಇದು ellyse perry.
ಅಲ್ಲೇ ಬರಿ.
ಏನ್ ಮಾಡ್ತೀಯಪ್ಪ?
ಬರೀ.